ಅತಿಥಿ ಉಪನ್ಯಾಸಕರ ಸಮಸ್ಯೆಗಳನ್ನು ಬಗೆಹರಿಸುವಲ್ಲಿ ಸರ್ಕಾರ ತಾಯ್ತನ ತೋರಿಸಬೇಕು. ಇದಕ್ಕೆ ಸಂಬಂಧಿಸಿದಂತೆ ಸಚಿವ ಸಂಪುಟದಲ್ಲಿ ಶಾಸನಬದ್ಧ ತೀರ್ಮಾನವನ್ನು ತೆಗೆದುಕೊಳ್ಳಬೇಕು ಎಂದು ಸರ್ಕಾರಿ ಪದವಿ ಪೂರ್ವ ಕಾಲೇಜು ಅತಿಥಿ ಉಪನ್ಯಾಸಕರ ರಾಜ್ಯ ಸಮನ್ವಯ ಸಮಿತಿ ರಾಜ್ಯಾಧ್ಯಕ್ಷ ಡಾಕ್ಟರ್ ಸೋಮಶೇಖರ್ ಎಚ್ ಶಿವಮೊಗ್ಗಿ ಹೇಳಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾಜ್ಯದಲ್ಲಿ ಸುಮಾರು ಹನ್ನೊಂದು ಸಾವಿರ ಪ್ರಥಮ ದರ್ಜೆ ಕಾಲೇಜುಗಳ ಅತಿಥಿ ಉಪನ್ಯಾಸಕರಿದ್ದಾರೆ. ಇವರಲ್ಲಿ ಐದು ಸಾವಿರದ ಆರುನೂರ ಇಪ್ಪತ್ತು ಅತಿಥಿ ಉಪನ್ಯಾಸಕರು ಯುಜಿಸಿ ಅರ್ಹತೆ ಪಡೆದುಕೊಂಡಿದ್ದಾರೆ. ಉಳಿದ ಐದು ಸಾವಿರದ ಮುನ್ನೂರ ಐವತ್ಮೂರು ಅತಿಥಿ ಉಪನ್ಯಾಸಕರು ಯುಜಿಸಿ ಅರ್ಹತೆಯನ್ನು ಪಡೆದಿಲ್ಲ. ಆದರೆ ಹತ್ತಾರು ವರ್ಷಗಳ ಕಾಲ ಇವರು ಬೋಧನೆ ಮಾಡಿದ್ದಾರೆ. ಲಕ್ಷಾಂತರ ವಿದ್ಯಾರ್ಥಿಗಳು ಇವರ ಪಾಠವನ್ನು ಪಡೆದು ಉನ್ನತ ಹುದ್ದೆಗಳಲ್ಲಿ ಅವಕಾಶ ಪಡೆದಿದ್ದಾರೆ. ಈಗ ಇವರನ್ನು ಯುಜಿಸಿ ಅರ್ಹತೆ ಪಡೆದಿಲ್ಲ ಎಂಬ ಕಾರಣಕ್ಕೆ ಕೈಬಿಟ್ಟಿರುವುದು ಸರಿಯಲ್ಲ. ಆದ ಕಾರಣ ಯಾವುದೇ ಕಾರಣಕ್ಕೂ ಅವರನ್ನು ಸೇನೆಯಿಂದ ಕೈಬಿಡಬಾರದು ಎಂದು ಆಗ್ರಹಿಸಿದರು. ಈ ಸುದ್ದಿಗೋಷ್ಠಿಯಲ್ಲಿ ಮುಖ್ಯಸ್ಥರಾದ Nataraj R T Nataraj R T, T H Haleshappa, professor Rachappa, S V Rajamma, Esuru Dhananjayappa, Manjunatha ಮುಂತಾದವರಿದ್ದರು.
ವರ್ಗದ ಜನರು, ವಿದ್ಯಾರ್ಥಿಗಳು ಇರೋ.
ಭಾಳ ಮುಖ್ಯವಾಗಿ ಅತಿಥಿ ಉಪನ್ಯಾಸಕರ ಸಮಸ್ಯೆಯನ್ನು ನಮ್ಮ ಮಾಧ್ಯಮಗಳು ಸಾಕಷ್ಟು ಬರೆದಿದ್ದಾವೆ ಮತ್ತು ನಮ್ಮ ಹೋರಾಟವನ್ನು ಅನೇಕ ಸಾರಿ ಬೆಂಬಲಿಸಿದ್ದಾವೆ. ಅದರಿಂದ ಕನಿಷ್ಠ ಪಕ್ಷದ ಒಂದು ನ್ಯಾಯ ಅಂತೂ ಸಿಕ್ಕಿದೆ ಅನ್ನುವಂಥದ್ದು ನಮ್ಮೆಲ್ಲರ ಭರವಸೆ. ಹಾಗಾಗಿ ಅದು ಫಲಿತಾಂಶವೂ ಕೂಡ ಬಂದಿದೆ ಅದರದ್ದು. ಈಗ ಭಾಳ ಮುಖ್ಯವಾಗಿ ಇವತ್ತು ಸಮಸ್ಯೆ ಏನು ಶುರುವಾಗಿದೆ ಅಂತ ಹೇಳಿದ್ರೆ, ರಾಜ್ಯದಲ್ಲಿ ಸುಮಾರು ಹನ್ನೊಂದು ಸಾವಿರ ಜನ ಅತಿಥಿ ಉಪನ್ಯಾಸಕರು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಕಾರ್ಯನಿರ್ವಹಿಸ್ತಾ ಬರ್ತಾ ಇದ್ದೀವಿ. ಇದರಲ್ಲಿ ಐದು ಸಾವಿರಕ್ಕೂ ಹೆಚ್ಚು ಅತಿಥಿ ಉಪನ್ಯಾಸಕರಿಗೆ ಯು ಜಿ ಸಿ ಅರ್ಹತೆಯನ್ನು ಹೊಂದಿಲ್ಲ ಅನ್ನುವಂಥ ಕಾರಣಕ್ಕೋಸ್ಕರನೇ ಈಗಾಗಲೇ ಹನ್ನೊಂದು ಸಾವಿರದ ಅತಿಥಿ ಉಪನ್ಯಾಸಕರನ್ನ ಇಲಾಖೆ ಬಿಡುಗಡೆಗೊಳಿಸಿದೆ. ಇದುವರೆಗೂ ಕೂಡ ಕೌನ್ಸಿಲಿಂಗ್ ಮಾಡಿಲ್ಲ, ಅರ್ಜಿಗಳನ್ನು ಹಾಕೊಂಡಿದ್ದೀವಿ. ಇವತ್ತಾಗ್ಬೋದು ನಾಳೆ ಆಗ್ಬೋದು ಅಂತ ನಿರೀಕ್ಷೆಯಲ್ಲಿದ್ವಿ. ನ್ಯಾಯಾಲಯವನ್ನು ತೋರಿಸಿ ಈಗ ನ್ಯಾಯಾಲಯದಲ್ಲಿ ಕೇಸ್ ಇರೋದ್ರಿಂದ ನ್ಯಾಯಾಲಯದಲ್ಲಿ ಇತ್ಯರ್ಥ ಆದಮೇಲೆ ಅದಕ್ಕೆ ನಾವು ಪರಿಹರಿಸ್ತೀವಿ ಅನ್ನುವಂಥದ್ದನ್ನು ಸರ್ಕಾರ ಹೇಳ್ತಾ ಇದೆ. ಈಗಾಗಲೇ ಕೆಲವರಿಗೆ ನಲವತ್ತು ವರ್ಷ ಆಗಿದೆ, ಮೂವತ್ತೈದು ವರ್ಷ ಆಗಿದೆ, ಐವತ್ತು ವರ್ಷ ಆಗಿದೆ, ಐವತ್ತೈದು ವರ್ಷ ಆಗಿದೆ, ಐವತ್ತೆಂಟು ವರ್ಷವೂ ಕೂಡ ಕೆಲವರಿಗೆ ಆಗಿದೆ. ಬಹುತೇಕರಿಗೆ ಐವತ್ತು ಸಾ ಐದು ಸಾವಿರ ಚಿಲ್ಲರೆ ಅತಿಥಿ ಉಪನ್ಯಾಸಕರಿಗೆ ಯು ಜಿ ಸಿ ಅರ್ಹತೆಯನ್ನು ಹೊಂದಿಲ್ಲ. ಇಲಾಖೆ ಹತ್ತು ಹದಿನೈದು ವರ್ಷಗಳಿಂದ ದುಡಿಸ್ಕೊಂಬಂದು ಈಗ ಅವ್ರನ್ನ ಕೈ ಬಿಡಬಾರ್ದು ಅನ್ನುವಂಥದ್ದು ನಮ್ಮ ಆಗ್ರಹ. ಮತ್ತು ನ್ಯಾಯಾಲಯದವನ್ನು ತೋರಿಸ್ತಾನೆ ನಮ್ಮನ್ನು. ಈಗ ವಿದ್ಯಾರ್ಥಿಗಳಿಗೂ ಕೂಡ ಮೂರುವರೆ ಲಕ್ಷ ವಿದ್ಯಾರ್ಥಿಗಳಿಗೆ ಇವತ್ತು ಪಾಠ ಪ್ರವಚನಗಳು ನಡೀತಾ ಇಲ್ಲ. ಸರ್ಕಾರಕ್ಕೆ ಒಂದು ತಾಯ್ತನದ ಅಂತಃಕರಣ ಇರಬೇಕು ಅನ್ನುವಂಥದ್ದು ಭಾಳ ಮುಖ್ಯವಾಗಿರುವಂಥದ್ದು. ಯಾಕೆಂದರೆ ಈ ಹುದ್ದೆಯನ್ನೇ ನಂಬಿ ಕಳೆದ ಇಪ್ಪತ್ತು ವರ್ಷಗಳಿಂದಲೂ ಕೂಡ ಕೆಲವರು ಕೆಲಸ ಮಾಡ್ತಾ ಬರ್ತಾ ಇದ್ದಾರೆ. ಈಗ ಈ ವಯಸ್ಸಿನಲ್ಲಿ ಅವರಿಗೆ ನಲವತ್ತು, ಐವತ್ತು, ಐವತ್ತೈದು ವರ್ಷ ಆದಮೇಲೆ ಈಗ ಅವರು ಯಾವುದೇ ಇಲಾಖೆಯಲ್ಲಿ ಅರ್ಜಿ ಹಾಕೋದಕ್ಕೂ ಕೂಡ ಅನರ್ಹರಾಗಿದ್ದಾರೆ. ಹಾಗಾಗಿ ಅವ್ರನ್ನೆಲ್ಲರೂ ಕೂಡ ಮಾನವೀಯ ದೃಷ್ಟಿಯಿಂದ ಅತಿಥಿ ಉಪನ್ಯಾಸಕರನ್ನ ಸೇವೆಯಲ್ಲಿ ಮುಂದುವರಿಸುವಂಥ ಕೆಲಸವನ್ನು ಸರ್ಕಾರ ಮಾಡಬೇಕು. ಮತ್ತು ಅದಕ್ಕೆ ಸಂಬಂಧಪಟ್ಟಂಗೆ ಕಾನೂನು ತೊಡಕುಗಳಿದ್ದರೆ ಇಲ್ಲಿ ಶಾಸಕಾಂಗವೇ ಸುಪ್ರೀಂ ಆಗಿರೋದ್ರಿಂದ, ಸಚಿವ ಸಂಪುಟ ಸುಪ್ರೀಂ ಆಗಿರೋದ್ರಿಂದ ಸಚಿವ ಸಂಪುಟದ ಸಭೆಯಲ್ಲೇ ಅದನ್ನು ತೀರ್ಮಾನ ಮಾಡಿ ಅಥವಾ ಶಾಸಕಾಂಗದ ಮಟ್ಟದ ಸಭೆಯ ಒಳಗಡೆ ಅದನ್ನು ತೀರ್ಮಾನ ಮಾಡಿ ನಮಗೆ ನ್ಯಾಯ ಒದಗಿಸ್ಕೊಡೋದಕ್ಕೆ ಅವಕಾಶಗಳಿದ್ದಾವೆ. ಅದನ್ನು ಸರ್ಕಾರ ಮಾಡಬೇಕು ಅನ್ನುವಂಥದ್ದು ಇವತ್ತಿನ ಒಂದು ನಮ್ಮ ಆಗ್ರಹ ಆಗಿದೆ. ಆ ಉದ್ದೇಶವನ್ನು ಇಟ್ಕೊಂಡೇ ನಾವು ಇವತ್ತು ಪತ್ರಿಕಾಗೋಷ್ಠಿಯನ್ನು ಮಾಡ್ತಾ ಇದ್ದೀವಿ. ಒಂದು ವೇಳೆ ಸರ್ಕಾರ ಇದನ್ನು ಮಾಡದೇ ಇದ್ದರೆ ನಾವು ಮಾನ್ಯ ಮುಖ್ಯಮಂತ್ರಿಗಳ ತವರು ಜಿಲ್ಲೆಯಾಗಿರ್ತಕ್ಕಂಥ ಮೈಸೂರಿನಲ್ಲಿ ಈಗಾಗಲೇ ಇನ್ನೊಂದು ಎರಡು ಮೂರು ದಿನದಲ್ಲಿ ಅಲ್ಲೇ ಅನಿರ್ದಿಷ್ಟಾವಧಿ ಧರಣಿಯನ್ನು ಮಾಡೋದಕ್ಕೆ ನಾವು ಸಿದ್ಧತೆಯನ್ನು ಕೂಡ ಮಾಡ್ಕೊಂಡಿದ್ದೀವಿ. ಸರ್ಕಾರ ಅದಕ್ಕೆ ಅವಕಾಶ ಕೊಡಬಾರ್ದು. ಹತ್ತಾರು ವರ್ಷಗಳಿಂದ ಭಾಳ ಕನಿಷ್ಠ ವೇತನಕ್ಕೆ ನಾವೆಲ್ಲ ದುಡ್ಕೊಂಬಂದಿದ್ದೀವಿ. ಅವ್ರು ಯಾರನ್ನು ಕೂಡ ತೆಗೆದೇನೆ ಈಗೇನು ಹೊಸದಾಗಿ ಹುದ್ದೆಗಳು ಸೃಷ್ಟಿಯಾಗಿದ್ದರೆ ಅದಕ್ಕೆ ಬೇಕಾದ್ರೆ ಯು ಜಿ ಸಿ ನಾರ್ಮ್ಸನ್ನು ಅವ್ರು ಫಾಲೋಅಪ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಕೂಡ ನಮ್ಮದಿದೆ. ಆ ಡಿಮ್ಯಾಂಡು ಅದನ್ನು ಕೂಡ ನಾವು ಹೇಳ್ತಾ ಇದ್ದೇವೆ. ಆದರೆ ಈಗಿರುವಂಥವ್ರನ್ನ ಯಾರನ್ನು ಕೂಡ ಕೈ ಬಿಡಬಾರ್ದು ಅನ್ನುವಂಥದ್ದು ನಮ್ಮ ಒತ್ತಾಯ ಆಗಿದೆ. ಸರ್ಕಾರ ಇದನ್ನು ಗಮನಹರಿಸಬೇಕು ಅನ್ನುವಂಥದ್ದನ್ನು ತಮ್ಮೆಲ್ಲರ ಮೂಲಕವಾಗಿ, ಮಾಧ್ಯಮದ ಮೂಲಕವಾಗಿ ಸರ್ಕಾರವನ್ನು ನಾನು ವಿನಂತಿಯನ್ನು ಮಾಡಿಕೊಳ್ತೀನಿ. ನಮ್ಮ ಜೊತೆಗೆ ಇವತ್ತಿನ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಮೈಸೂರು ವಿಭಾಗೀಯ ಸಂಚಾಲಕರಾಗಿರುವಂಥ ಶ್ರೀಯುತ ಹಾಲೇಶಪ್ಪ ತಮಡಿಹಳ್ಳಿ ಅವರು ಕೂಡ ಇದ್ದಾರೆ. ಹಾಗೆ ಮತ್ತೊಬ್ಬರು ಐಂದ್ ಸಂಘಟನೆಯ ಹಿಂದುಳಿದ ವರ್ಗಗಳ ಜಾಗೃತ ವೇದಿಕೆಯ ಜಿಲ್ಲಾ ಸಂಚಾಲಕರಾಗಿರುವಂಥ ನಟರಾಜ್ ಸರ್ ಅವರಿದ್ದಾರೆ. ಹಾಗೆ ಮಹಿಳಾ ಹಿಂದುಳಿದ ವರ್ಗದ ಜಾಗೃತ ವೇದಿಕೆಯ ಸಂಚಾಲಕಿಯಾಗಿರ್ತಕ್ಕಂಥ ರಾಜಮ್ಮನವರು ರಾಜಮ್ಮನವರಿದ್ದಾರೆ. ಹಾಗೆ ಹಿಂದುಳಿದ